ಸಚಿವರ ಒಂದು ತಪ್ಪು ನಿರ್ಧಾರದಿಂದ ಸರ್ಕಾರಕ್ಕೆ ಕೋಟಿ ಕೋಟಿ ನಷ್ಟ ಉಂಟಾಗಿದೆ. ಒಬ್ಬ ವ್ಯಕ್ತಿಗೋಸ್ಕರ congress ಸರ್ಕಾರವನ್ನೇ ಅಡವಿಟ್ಟಂತಹ ಸಚಿವ ತನ್ನನ್ನೇ ತಾನೇ ಕಿಡ್ನಾಪ್ ಮಾಡಿಸ್ಕೊಂಡು, ಲೋಕಾಯುಕ್ತರು ನನ್ನನ್ನು ಕಿಡ್ನಾಪ್ ಮಾಡಿದ್ದಾರೆ, 50 ಲಕ್ಷಕ್ಕೆ ಡಿಮ್ಯಾಂಡ್ ಇಟ್ಟಿದ್ದಾರೆ ಅಂತೇಳಿ ತನ್ನನ್ನು ತಾನೇ ಕಿಡ್ನಾಪ್ ಮಾಡಿಸ್ಕೊಂಡಂತಹ ವ್ಯಕ್ತಿ ಪರ ನಿಂತಹ ಸಚಿವರಿಗೆ ಒಂದು ಸಲ್ಯೂಟ್. KIADBಯಲ್ಲಿ ಡಬಲ್ ಡಬಲ್ ಬಿಲ್ ಮಾಡಿದಂತಹ ಅಧಿಕಾರಿ ಪರ ನಿಂತಹ ಸಚಿವರಿಗೆ ಡಬಲ್ ಸಲ್ಯೂಟ್. ರೈತರಿಗೆ ವಂಚನೆ ಮಾಡಿ, ಸರ್ಕಾರಕ್ಕೆ ಮೋಸ ಮಾಡಿ, ಸರ್ಕಾರಿ ಜಾಗಗಳಿಗೆ ನೈಜತೆಯೇ ಇಲ್ಲದೆ ಬಿಲ್ಗಳನ್ನು ಮಾಡಿಕೊಂಡು ಲೂಟಿ ಮಾಡಿದಂಥ ಒಬ್ಬ AC ಪರ ನಿಂತ್ಕೊಂಡಿರೋಂಥ ಸಚಿವರಿಗೆ ಏನು ಹೇಳಬೇಕು? ದಲಿತರ ಜಮೀನುಗಳನ್ನು ದುಡ್ಡು ಬಿಡುಗಡೆ ಮಾಡ್ತೀನಿ ಅಂತೇಳಿ ಕಳ್ಳರು ಕದಿಮರಿಗೆ ದುಡ್ಡನ್ನು ಬಿಡುಗಡೆ ಮಾಡಿದಂತಹ KIADBಯ ಅಧಿಕಾರಿಯ ಪರ ನಿಂತಹ ಸಚಿವರೇ, ಏನಿದು ನಿಮ್ಮ ಒಳಮರ್ಮ? ಲಾಡ್ಜ್ಗಳಿಗೆ ಹುಡುಗಿಯರನ್ನ ಕರೆಸ್ಕೊಂಡು ಪಬ್ಗಳಲ್ಲಿ ಮತ್ತೊಂದು ಕಡೆ ಎಂಜಾಯ್ ಮಾಡುವಂತಹ ಒಬ್ಬ ಅಧಿಕಾರಿ ಪರ ನಿಂತಿರೋ ಸಚಿವರೇ, ಇದು ನಿಮ್ಮ ಗಮನಕ್ಕೆ ಯಾಕೆ ಬರ್ತಿಲ್ಲ? 2013ರಿಂದ 2016 ತನಕ ತಹಸೀಲ್ದಾರ ಆಗಿರುವಂಥ ಸಂದರ್ಭದಲ್ಲಿ ಎಷ್ಟೆಷ್ಟು ಸರ್ಕಾರಿ ಜಾಗಗಳನ್ನು ಕೊಳ್ಳೆ ಹೊಡೆದ್ರು, ಯಾವ ಯಾವ ಭೂಗಳರಿಗೆ ದಾಖಲಾತಿಗಳನ್ನು ಕ್ರಿಯೇಟ್ ಮಾಡಿಕೊಟ್ರು, ಇವರಪ್ಪ ಹೆಸರಿಗೆ ಎಷ್ಟು ಎಕರೆ ಜಮೀನನ್ನು ಮಾಡಿಸ್ಕೊಂಡ, ಇವೆಲ್ಲ ಗೊತ್ತಿದ್ದು ಒಬ್ಬ ಭೂಗಳ್ಳ ಸರ್ಕಾರಿ ಅಧಿಕಾರಿ ಪರ ನಿಂತಹ ಸಚಿವರಿಗೆ ಯಾರು ಉತ್ತರ ಕೊಡಬೇಕು? ಸಚಿವರೇ, ನೀವು ಸಾರ್ವಜನಿಕರಿಗೆ ಏನು ಉತ್ತರ ಕೊಡ್ತೀರಿ? ಸರ್ಕಾರಿ ಜಾಗವನ್ನು ತನ್ನ ತಂದೆ ಹೆಸರಿಗೆ ಬರ್ಕೊಟ್ಟು ಆ ಜಾಗವನ್ನು ಇನ್ಯಾರಿಗೋ ಒಬ್ರಿಗೆ ದೊಡ್ಡ ಕಂಪನಿಗೆ ಜೇಡಿಗೆ ಕೊಟ್ಟು ಈಗ ಅದೇ ಜಮೀನಿಗೆ 12% ತಿಂಗಳ ತಿಂಗಳ ಆದಾಯವನ್ನು ಮಾಡ್ತಾ ಇರುವಂಥ ಸರ್ಕಾರಿ ಜಾಗದ ಮೇಲೇ ಅಂಥವನ ಪರ ನಿಂತಿರುವಂಥ ಸಚಿವರಿಗೆ ಏನು ಉತ್ತರ ಕೊಡಬೇಕು?
ಭ್ರಷ್ಟಾಚಾರಕ್ಕೆ ಸಾಥ್ ಕೊಟ್ಟಂತಹ MB Patil ಸಚಿವರೇ, ನೀವು ರಾಜೀನಾಮೆ ಯಾವಾಗ ಕೊಡ್ತೀರಿ ಅನ್ನೋದು ನನ್ನ ಪ್ರಶ್ನೆ. ನನ್ನನ್ನು ಕಿಡ್ನಾಪ್ ಮಾಡಿ 50 ಲಕ್ಷ ಡಿಮ್ಯಾಂಡ್ ಇಟ್ಟರು ಅನ್ನೋ ವ್ಯಕ್ತಿ ತನ್ನ ತಂದೆ ಹೆಸರಿಗೆ ಸರ್ಕಾರಿ ಜಾಗವನ್ನು ಮಾಡಿಕೊಂಡು ಇನ್ನೊಬ್ಬ ದೊಡ್ಡ ಕಂಪ್ನಿಗೆ ಜೇಡಿಗೆ ಕೊಟ್ಟು 12% ತಿಂಗಳ ತಿಂಗಳ ಬಾಚ್ತಾ ಇರುವಂತಹ ಭೂಗಳನಿಗೆ ದಲಿತರ ಜಮೀನನ್ನು ಬೇರೆ ವ್ಯಕ್ತಿಗೆ KDBಯಲ್ಲಿ ದುಡ್ಡನ್ನು ರಿಲೀಸ್ ಮಾಡಿ ಅವ್ರ ಹತ್ರ ಲೂಟಿ ಮಾಡ್ತಾ ಇರುವಂತಹ ವ್ಯಕ್ತಿಗೆ ಸರ್ಕಾರಿ ಜಾಗಗಳಿಗೆ ನೈಜತೆಯೇ ಇಲ್ಲದೆ ಸರ್ಕಾರಿ ಜಾಗಗಳಿಗೆ ದುಡ್ಡುಗಳನ್ನು ರಿಲೀಸ್ ಮಾಡಿ ಕೋಟಿ ಕೋಟಿ ಸಂಪಾದನೆ ಮಾಡಿರುವಂಥ ಅಧಿಕಾರಿ ಪರ KDBಗೆ ಹೋಗುವಂಥ ರೈತರಿಗೆ ದುಡ್ಡು ಕೊಡಬೇಕಾಗಿತ್ತು. ಆದರೆ ದುಡ್ಡು ರೈತರಿಗೆ ಕೊಡದೆ ರೈತರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡಿಕೊಂಡು ರೌಡಿಗಳನ್ನ ಇಟ್ಕೊಂಡು ದುಡ್ಡು ರೋಲ್ ಕಾಲ್ ಮಾಡ್ತಾ ಇರುವಂತಹ ಒಬ್ಬ ಭ್ರಷ್ಟ ಅಧಿಕಾರಿ ಪರ ತನ್ನ ತಂದೆ ರಾಜಕೀಯದಲ್ಲಿ ನಿಂತು MLA ಆಗಬೇಕು ಅಂತ ಪರದಾಡ್ತಾ ಪಡ್ತಿರ್ತಾರಂತಹ ತನ್ನ ತಂದೆಗೆ ಸರ್ಕಾರಿ ದುಡ್ಡನ್ನು ಕೋಟಿ ಕೋಟಿ ಚುನಾವಣೆಗೆ ಖರ್ಚು ಮಾಡ್ತಾ ಇರುವಂತಹ ಅಧಿಕಾರಿ ಪರ ಭ್ರಷ್ಟಾಚಾರಕ್ಕೆ ಸಾಥ್ ಕೊಡ್ತಾ KDBಯನ್ನೇ ನುಂಗಿ ನೀರು ಕುಡಿತಾ ಇರುವಂತಹ, ಪರ್ಮನೆಂಟಾಗಿ ಜಾಗ ಗೊತ್ತಿಲ್ಲ ಆತನಿಗೆ, ಆ ACಗೆ ಪರ್ಮನೆಂಟಾಗಿ ಆ ಜಾಗನೇ ಇನ್ನೂ ಪರ್ಮನೆಂಟ್ ಆಗಿಲ್ಲ, ಆ ಜಾಗದಲ್ಲಿ ಕೂರಿಸಿರುವಂತಹ ವ್ಯಕ್ತಿಗೆ MB Patil ಅವರು ಲೆಟ್ರನ್ನ ಬರೀತಾರೆ. ಈ ವ್ಯಕ್ತಿ ಈ ಜಾಗದಲ್ಲಿ ಸೂಕ್ತ, ಈ ವ್ಯಕ್ತಿನೇ ಈ ಜಾಗಕ್ಕೆ ಬೇಕು, ಈ ವ್ಯಕ್ತಿನ ವರ್ಗಾವಣೆ ಮಾಡಬಾರ್ದು, ಈ ವ್ಯಕ್ತಿ ನಿಷ್ಠಾವಂತ ಅಂತೇಳಿ ಲೆಟರ್ನ ಬರೆದು ಒಬ್ಬ ಭ್ರಷ್ಟನ್ನ, ಭೂಗಳನ್ನು, ಹೆಣ್ಮಕ್ಳ ಜೊತೆ ಅಸಭ್ಯವಾಗಿ ನಡ್ಕೊಂಡು ಲಾಡ್ಜ್ಗಳಲ್ಲಿ ಹೋಗಿ ಹೆಣ್ಮಕ್ಳ ಜೊತೆ ಚಕ್ಕಂದ ಆಡೋವಂಥವನಿಗೆ ನೀವು ರೆಕಮೆಂಡ್ ಸರ್ಕಾರಕ್ಕೆ ಮಾಡಿ ಆ ರೆಕಮೆಂಡ್ ಮೇಲೆ ಇನ್ನೂ ಆತನ್ನ ನಿಮ್ಮ KDBಯಲ್ಲಿ ಇಟ್ಕೊಂಡು ಕೂತ್ಕೊಂಡಿದ್ದೀರಲ್ಲ MB Patil ಸಚಿವರೇ, ಇದೇನಾ ನಿಮ್ಮ congress ಸರ್ಕಾರದ ಆಡಳಿತ? ಇಂಥವ್ರಿಗೆ ನೀವು ಬೆಂಬಲ ಕೊಟ್ಟು ಸರ್ಕಾರಕ್ಕೆ ವಂಚನೆ ಮಾಡ್ತಿದ್ದೀರಾ ಅಂತಂದರೆ ನೀವು ನಿಮ್ಮ ಸಚಿವ ಸ್ಥಾನದಿಂದ ಯಾವಾಗ ರಾಜೀನಾಮೆ ಕೊಡ್ತೀರಾ ಅಂತೇಳಿ ಜನ ಕೇಳ್ತಾ ಇದ್ದಾರೆ. ಇದಕ್ಕೆ congress ಉತ್ತರ ಕೊಡಬೇಕು, ಇಲ್ಲ ಅಂತಂದರೆ ನಿಮ್ಮ MB Patil ಅವರು ರಾಜೀನಾಮೆ ಕೊಡಬೇಕು ಅಂತ ಜನ ಮಾತಾಡ್ತಿದ್ದಾರೆ. ವೀಕ್ಷಕರೇ, ಸಂಪೂರ್ಣ ಮಾಹಿತಿ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ Samrat TVಯಲ್ಲಿ.